ಹಾಯ್, ಹಲೋ, ನಮಸ್ತೆ, welcome back to my channel. ನಾನು ನಿಮ್ಮ ಸವಿತಾ. ಎಲ್ಲರೂ ಹೇಗಿದ್ದೀರಾ? I hope ಆ ಭಗವಂತನ ಆಶೀರ್ವಾದದಿಂದ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೇನೆ. ನಾನು ಕೂಡ ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಸಪೋರ್ಟಿಂದ ತುಂಬಾ ಚೆನ್ನಾಗಿದ್ದೇನೆ. ಇವತ್ತಿನ ವಿಷಯ ಬಂದು ಫ್ರೆಂಡ್ಸ್, ನಿಜವಾಗಿ ನನಗೆ ಅದು ಮಾತಾಡೋಕ್ಕೆ ಇಷ್ಟ ಇಲ್ಲ, ಆದರೂ ನಾನೊಬ್ಬಳು ಕಂಟೆಂಟ್ ಕ್ರಿಯೇಟರ್ ಆಗಿರೋದ್ರಿಂದ ಡೈಲಿ ಒಂದೊಂದು ವಿಷಯಗಳನ್ನ ನಿಮ್ಮ ಮುಂದೆ ಹಂಚ್ಕೊಳ್ಳೋದು ನನ್ನ ಕರ್ತವ್ಯ ಆಗಿರುತ್ತೆ. ಹಾಗಾಗಿ ನಾನು ಇದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್, ಅಷ್ಟೇ. ಏನಪ್ಪ ಅಂತ ಹೇಳಿದ್ರೆ, ನಿಮಗೆಲ್ಲ ಗೊತ್ತಿದೆ, ಈಗೊಂದು 8-10 ದಿವಸದಿಂದ ಸೋಷಿಯಲ್ ಮೀಡಿಯಾ ತೆಗೆದ್ರೆ ಸಾಕು, ದಕ್ಷಿಣ ಕನ್ನಡ ಜಿಲ್ಲೆ ಪುತ್ತೂರು ನ್ಯೂಸ್ ಅಂತ ಹೊಡೆದ್ರೆ ಸಾಕು, ಬರೀ ಒಂದೇ ನ್ಯೂಸು. ಏನಪ್ಪ ಅಂದರೆ, ಪುತ್ತೂರಿನ BJP ಮುಖಂಡ ಆದಂಥ ಜಗನ್ನಿವಾಸ್ ರಾವ್ ಅವರ ಪುತ್ರ ಕೃಷ್ಣ ಜೆ ರಾವ್ ಅವರ ಲವ್ ಸೆಕ್ಸ್ ದೋಖಾ ಕೇಸ್ ಇದೇ ಬರುತ್ತೆ. ಅದಕ್ಕೂ ಮುಂಚೆ ನಾನು ಏನಪ್ಪ ಹೇಳ್ತೀನಿ ಅಂತ ಹೇಳಿದ್ರೆ ಫ್ರೆಂಡ್ಸ್, ಒಬ್ಬರು ತಂದೆ ತಾಯಿ ಮಕ್ಕಳನ್ನು ಗರ್ಭದಲ್ಲಿ ಇಟ್ಕೊಂಡಾಗಿಂದ ಹಿಡಿದು, ಅದು ಗಂಡಾಗಲಿ ಹೆಣ್ಣಾಗಲಿ ಏನಾಗಲಿ, ಹೆತ್ತವರಿಗೆ ಹೆಗಣ ಮುದ್ದು. ಎಷ್ಟು ಒಂದು ಕೇರಾಗಿ ನಾವು ಹೊಟ್ಟೆ ಒಳಗಿಂದನೇ, ಯಾಕಂದರೆ ನಾನು ಕೂಡ ಒಂದು ಹೆಣ್ಣುಮಗುನ ಅಮ್ಮ ಆಗಿರ್ತೀನಿ, ಅದರಿಂದ ನಾನು ನಿಮ್ಮ ಮುಂದೆ ಇದೆಲ್ಲ ಹೇಳ್ಕೊಳ್ಳೋದ್ರಲ್ಲಿ ಯಾವ ಒಂದು ಇದು ಇಲ್ಲ ಅಲ್ವಾ ಫ್ರೆಂಡ್ಸ್. ಹಾಗೆ ಹೊಟ್ಟೆ ಒಳಗಿದ್ದಾಗಿಂದನೂ ಎಷ್ಟು ಕೇರ್ ಮಾಡ್ತೀವಿ, ಎಷ್ಟು ಆರೈಕೆ ಮಾಡ್ತೀವಿ, ಎಷ್ಟೊಂದು ಒಳ್ಳೊಳ್ಳೆ ಕನಸುಗಳನ್ನ ಇಟ್ಕೊಂಡಿರ್ತೀವಿ. ಮಗು ಹೊಟ್ಟೆಯಿಂದ ಹೊರಗೆ ಬರುತ್ತೆ, ಅದಕ್ಕೆ ಇದೇ ಬಟ್ಟೆ ಹಾಕಿ, ಇದೇ ವಿದ್ಯೆ ಕೊಡಿಸಿ, ಇದೇ ಊಟ ಮಾಡಿಸಿ, ಹೀಗೆ ಬೆಳೆಸಿ, ಇದೇ ಗಾಡಿ ಕೊಡಿಸಿ, ಎಷ್ಟೆಷ್ಟು ನಮ್ಮ ಜೀವನ ಪೂರ್ತಿ ಮಕ್ಕಳಿಗಾಗಿ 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 ಅಂತಲೇ ಸೌದು ಹಾಕ್ಬಿಡ್ತೀವಿ. ಆದರೆ ನಾವು ತೋರಿಸೋಂಥ ಅತಿಯಾದ ಪ್ರೀತಿ ಮತ್ತು ನಾವು ಕೊಟ್ಟಿರೋವಂಥ ಫ್ರೀಡಮನ್ನ ಮಕ್ಕಳು ಯಾವ ಥರ ಎಲ್ಲ ಮಿಸ್ಯೂಸ್ ಮಾಡ್ಕೊಳ್ತಾರೆ ಅನ್ನೋದಕ್ಕೆ ಇದೇ ಎಕ್ಸಾಂಪಲ್ ಅಲ್ಲ ಫ್ರೆಂಡ್ಸ್. ಇದೇನು ಹೊಸದಲ್ಲ.
ಎಲ್ಲರ ಮನೆಯಲ್ಲೂ ಮಕ್ಕಳು ಇರ್ತಾರೆ. ನಾವು ಅಂದ್ಕೊಳ್ಳೋದೇ ಒಂದು, ಅವರು ಬೆಳೆಯೋದೇ ಬೇರೆ ಥರ. ನಾವು ಪ್ರೀತಿಯಿಂದ ಸಾಕ್ತೇವೆ, ಎಲ್ಲ ಮಾಡ್ತೇವೆ. ಹೊರಗೆ ಹೋಗ್ತಾರೆ, ಓದ್ತಾ ಇದ್ದೀವಿ ಅಂತಾರೆ, ಕಂಬೈನ್ ಸ್ಟಡೀಸ್ ಅಂತಾರೆ. ನಾವೇನಾದರೂ ಎಕ್ಸ್ಟ್ರಾ ಕೇಳೋಕ್ಕೋದ್ರೆ, ಅಯ್ಯೋ ನಿಮಗೇನು ಗೊತ್ತು, ನಿಮ್ಗೆ ಅರ್ಥ ಆಗಲ್ಲ ಸುಮ್ಮನೆ ರೀ, ಅಯ್ಯೋ ಡೈಲಿ ನಿಮ್ಮದು ಬರೀ ಇದೇ ಆಯಿತು, ಹೀಗೇ ಇದು ಮಾಡ್ತಾರೆ ಈಗಿನ ಮಕ್ಕಳು. ನಾವೆಲ್ಲ ಹಾಗಂತ ಇರಲಿಲ್ಲ, ತುಂಬ ರೇರು. ಹಾಗೆಲ್ಲ ಹೇಳ್ತಾ ಇದ್ದರೆ ಬೀಳ್ತಾ ಇತ್ತು. ಬೀಳತ್ತೆ ಅನ್ನೋಕ್ಕಿಂತ ಹೆಚ್ಚಾಗಿ ನಾವು ಆ ಥರ ಎಲ್ಲ ತಿರುಗಿ ತಿರುಗಿ ನಾವಂತೂ ಆನ್ಸರ್ ಮಾಡ್ತಾ ಇರಲಿಲ್ಲ. ಅಲ್ಲಿ ಕೇಳೋಕ್ಕೂ ಏನು ಅವ್ರು ಇರಲಿಲ್ಲ, ತಗೋತಾ ಇದ್ರು ಸರಿಯಾಗಿ. ಈಗಿನ ಮಕ್ಕಳಿಗೆ ಹೊಡೆಯೋದು ಹೋಗಲಿ, ಜೋರಾಗಿ ಗದರ್ಸೋದೇ ತಪ್ಪು. ಇಲ್ಲ ನಾನು ಸೂಸೈಡ್ ಮಾಡ್ಕೊಳ್ತೀನಿ ಅಂತಾರೆ, ಇಲ್ಲ ಮನೆ ಬಿಟ್ಟು ಹೋಗ್ತೀನಿ ಅಂತಾರೆ, ಇಲ್ಲ ಬೇರೆ ದಾರಿ ಹಿಡಿತಾರೆ. ಹಾಗೆ ನಾವು ಅಂದ್ಕೊಳ್ಳೋದೇನು, ಎಲ್ಲೋ ನನ್ನ ಮಗನೋ ನನ್ನ ಮಗಳೋ ಓದಿ ಕಿತ್ತು ದಬಾಕಿ ಗುಡ್ಡೆ ಆಗ್ತಾಯಿದ್ದೀನಿ, ಆಗ್ತಾ ಇದ್ದಾರೆ, ಸಾರಿ ಆಗ್ತಿದ್ದಾರೆ ಅಂತ. ಹಾಗೆ ಎನಿವೆ ಫ್ರೆಂಡ್ಸ್, ಈ BJP ಮುಖಂಡ ಅವರ ಮಗ ಆದ ಕೃಷ್ಣ ಜೆ ರಾವ್ ಇನ್ನೂ ಚಿಕ್ಕ ಹುಡುಗ, ಈಗ ಕೂಡ ಈಗ ತಾನೇ ಮೀಸೆ ಚಿಗುರುತ್ತಾ ಇದೆ, ಆಯಿತಾ. ತುಂಬ ಒಂದು 9th ಸ್ಟ್ಯಾಂಡರ್ಡಿಂದ ಆ ಹುಡುಗಿ ಸಂತ್ರಸ್ತೆ ಅಂತ ಎಲ್ಲ ಕಡೆ ಹೇಳ್ತಾ ಇದ್ದೀರಾ. ಸಂತ್ರಸ್ತೆ ಓಕೆ, ಒಪ್ಕೊಳ್ಳೋಣ. ಯಾಕಂದರೆ ನನ್ನ ಪ್ರಕಾರ ಎರಡು ಕೈ ಸೇರಿನೇ ಚಪ್ಪಾಳೆ ಆಗೋದು, ಒಂದು ಕೈಯಿಂದ ಚಪ್ಪಾಳೆ ಆಗಲ್ಲ. ಇರಲಿ, ಒಂದು ಹೆಣ್ಣು ಮಗು ಬಗ್ಗೆ ಅವಳು ಈಗ ಇರೋ ಪರಿಸ್ಥಿತಿನ ನಾವು ನಮ್ಮ ಈ ಬಾಯಿಂದ ಬೇರೆ ಥರ ಮಾತಾಡೋದು. ನಾನಂತೂ ಹೇಳ್ತಿದ್ದೀನಿ, ಓಪನ್ ಆಗಿ ಹೇಳ್ತಾ ಇದ್ದೀನಿ, ಹುಡುಗಂದೊಬ್ಬಂದೇ ತಪ್ಪು, ಹುಡುಗಿ ತಪ್ಪು ಅಂತಲ್ಲ, ಇಬ್ಬರೂ ತಪ್ಪು ಮಾಡಿದ್ದಾರೆ ಅಂತ ಸಂತ್ರಸ್ತೆ ಅನ್ನಿಸ್ಕೊಂಡವರು. ಒಂದೇ ಕ್ಲಾಸಲ್ಲಿ ಸ್ಟಡಿ ಮಾಡ್ತಿರ್ತಾರೆ, ಒಟ್ಟೊಟ್ಟಿಗೆ ಓದ್ತಾ ಇರ್ತಾರೆ. ಹೋಗ್ತಾ ಹೋಗ್ತಾ ಲವ್ ಅಟ್ರಾಕ್ಷನ್ ಆಗುತ್ತೆ, ಫ್ರೆಂಡ್ಶಿಪ್ ಆಗುತ್ತೆ, ಪ್ರೀತಿ ಆಗುತ್ತೆ. ಇವ್ರ ಪ್ರೀತಿ ಬರೀ ಪ್ರೀತಿಗೆ ಮಾತ್ರ ಸೀಮಿತ ಆಗಿದ್ದರೆ ಪರವಾಗಿರಲಿಲ್ಲ, ಬೆಡ್ರೂಮ್ ಕಾಟೋರೆಗೂ ಮಂಚದ ಮೇಲವರೆಗೂ ಹೋಗಿದೆ. ಅದರ ಪ್ರತಿಫಲ ಹುಡುಗಿ ಗರ್ಭವತಿಯಾಗಿದ್ದಾಳೆ. ಒಂದು ಕಿಂಚಿತ್ ಸೂಕ್ಷ್ಮ ಕೂಡ ಗೊತ್ತಾಗಿಲ್ಲ. ಈಗ ಹುಡುಗಿ ಹೇಳೋ ಪ್ರಕಾರ, ನಾನು ಮೊನ್ನೆ ಒಂದು ನ್ಯೂಸ್ ಚಾನಲಲ್ಲಿ ಸಂದರ್ಶನ ಮಾಡ್ತಾಯಿದ್ರು ಹುಡುಗಿನ, ಆಗ ನಾನು ಕೇಳಿಸ್ಕೊಂಡೆ, ಅವಳ ಬಾಯಿಂದ ಅವಳೇ ಓಪನ್ ಆಗಿ ಹೇಳ್ತು ಮಗು, ನಾ ಹೀಗೆ ಸೆಪ್ಟೆಂಬರ್ ಅಕ್ಟೋಬರ್ ನವಂಬರಲ್ಲಿ ಅವ್ರ ಮನೆಗೆ ನನ್ನ ಕರೆಸ್ಕೊಂಡ, ಫೋನ್ ಮಾಡ್ದ. ಅವ್ರ ಮನೆಯಲ್ಲಿ ಯಾರೂ ಇರಲಿಲ್ಲ, ಅವರಮ್ಮ ಬಂದು ಟೀಚರ್ ಇದ್ದಾರೆ, ಹುಡುಗ ಒಬ್ಬನೇ ಇದ್ದ, ನಾನು ಹೋದೆ. ಆಗ ನಾವು ಇಬ್ಬರು ಒಂದು ಸಲ ಸೇರಿದ್ವಿ. ಪುನಃ ಅದು ಬರ್ತಾ ಬರ್ತಾ 5 ಸಲ ನಾವಿಬ್ಬರು ಒಟ್ಟಿಗೆ ಸೇರಿದ್ದೀವಿ.
ಆಮೇಲೆ ನನಗೆ ಆಗ ಕೇಳಿದ್ರು ಅವರು, ನಿನಗೆ ಏನು ಗೊತ್ತಾಗಿಲ್ವಾ ಏನು ಇಲ್ವಾ? ಇಲ್ಲ, ನಾನು ಮಂತ್ಲಿ ಪೀರಿಯಡ್ಸ್ ಸ್ಟಾಪ್ ಆಯಿತು. ಹಾಗಾಗಿ ಅವ್ರು ಕೇಳ್ದೆ, ನೀನು ಗರ್ಭವತಿ ಅಂತ ನಿನಗೆ ಯಾಕಮ್ಮ ಗೊತ್ತಾಗಿಲ್ಲ? ಒಂದು ಹೆಣ್ಣಾದ ನಿನಗೆ ಸಾಧಾರಣ ಸಾಮಾನ್ಯ ಜ್ಞಾನ ಅದು. ನಮ್ಮ ಒಂದು ಮಂತ್ಲಿ ಮೆನ್ಸಸ್ ಪೀರಿಯಡ್ ಸ್ಟಾಪ್ ಆಗುತ್ತೆ ಅಂದರೆ ನಾವೊಂದು ಡಾಕ್ಟ್ರಿಗೆ ತೋರಿಸ್ತೇವೆ ಅಲ್ವಾ? ಇಲ್ಲ ಏನು ಅಂತ ನಮಗೆ ಗೊತ್ತಿದ್ದೇ ಇರತ್ತೆ. ಹಾಗೆ ಆಗ ಆ ಮಗು ಹೇಳ್ತು, ಇಲ್ಲ ನಾನು ಸ್ಟಾರ್ಟಿಂಗಿಂದನೂ ನಾನು ರೆಗ್ಯುಲರ್ ಆಗಿ ಮಂತ್ಲಿ ಮಂತ್ಲಿ ನಾನು ಡೇಟ್ ಆಗ್ತಾ ಇರಲಿಲ್ಲ, ಮಂತ್ಲಿ ಪೀರಿಯಡ್ ಆಗ್ತಾ ಇರಲಿಲ್ಲ. ಆಗ ನೀನು ಏನು ಟ್ರೀಟ್ಮೆಂಟ್ ತೊಗೊಂಡಿಲ್ಲಪ್ಪ ಅಂತ ಕೇಳುವಾಗ ಹೇಳಿದ್ರು, ನಾನು ಸ್ಟಾರ್ಟಿಂಗ್ ಡಾಕ್ಟ್ರಿಗೆ ತೋರಿಸಿದ್ದೆ. ಡಾಕ್ಟ್ರಿಗೆ ತೋರಿಸುವಾಗ ಸ್ವಲ್ಪ ಮೆಡಿಸನ್ಸ್ ಕೊಟ್ಟರು, ಇದು ಕಂಟಿನ್ಯೂ ಮಾಡು ಅಂದರು. ಇನ್ನು ನೀನು ಚಿಕ್ಕ ಹುಡುಗಿ, ಹೋಗ್ತಾ ಹೋಗ್ತಾ ಇದಕ್ಕೆ ತುಂಬ ಜನಕ್ಕೆ ಈ ಥರ ಇರತ್ತೆ, ಹೋಗ್ತಾ ಹೋಗ್ತಾ ಸರಿ ಹೋಗುತ್ತೆ ಅಂದರು. ನಾನು ಆ ಥಾಟೇ ನನ್ನ ಮೈಂಡಲ್ಲಿತ್ತು, ಹಾಗಾಗಿ ನನಗೆ ಗೊತ್ತಾಗಿಲ್ಲ. ಮತ್ತು ನೀನು ಪ್ರೆಗ್ನೆಂಟ್ ಅಂತ ಹೇಗೆ ಗೊತ್ತಾಯಿತು ಅಂತ ಕೇಳುವಾಗ, ನನ್ನ ಹೊಟ್ಟೆನಲ್ಲಿ ಮಗುದು ಮೂಮೆಂಟ್ ನನಗೆ ಅಬ್ಸರ್ವ್ ಆಯಿತು. ಗೊತ್ತಿಲ್ಲ ಏನು ಹೇಳಬೇಕಂತ ಅಂತ ಹೇಳ್ತು ಹೆಣ್ಮಗು. ಎನಿವೆ ಫ್ರೆಂಡ್ಸ್, ಇರಲಿ, ಈಗ ಹೀಗಾಗಿದೆ. ಆಮೇಲೆ ಹುಡುಗನಿಗೆ ವಿಷಯ ತಿಳಿಸಿದಾಳೆ ಹುಡುಗಿ, ಆಯಿತಾ? ಹುಡುಗನಿಗೆ ವಿಷಯ ತಿಳಿಸಿದಾಗ ಅವಳು ಪ್ರೆಗ್ನೆನ್ಸಿ ಟೆಸ್ಟ್ ಕಿಟ್ ತಂದು ಕೊಟ್ಟಿದ್ದಾನೆ. ಟೆಸ್ಟ್ ಮಾಡಿ ನೋಡು ಅನ್ನುವಾಗ ಪಾಸಿಟಿವ್ ಬಂದಿದೆ, ಪ್ರೆಗ್ನೆಂಟ್ ಅಂತ ಕನ್ಫರ್ಮ್ ಆಗಿದೆ. ಕನ್ಫರ್ಮ್ ಆದ ಮೇಲೆ ತುಂಬ ಹೇಳಿದ್ದಾನೆ, ಆ ಟ್ಯಾಬ್ಲೆಟ್ ತಿನ್ನು, ಈ ಟ್ಯಾಬ್ಲೆಟ್ ತಿನ್ನು, ಈಗಲೇ ಇದೆಲ್ಲ ಬೇಡ ಅಂತೆಲ್ಲ, ತೆಗೆಸ್ಬಿಡೋಣ. ಬರ್ತಾ ಬರ್ತಾ ಹುಡುಗಿ ಮನೆಗೆ ತಾಯಿಗೆ ಹೇಳಿದಾಳೆ. ತಾಯಿಗೆ ಹೇಳಿದ ಮೇಲೆ ತಾಯಿ ಕರ್ಕೊಂಡು ಹುಡುಗನಿಗೂ ಫೋನ್ ಮಾಡಿ ಕೇಳಿದಾಳೆ. ಕೇಳಿದಾಗ ಹಾಸ್ಪಿಟಲಿಗೆ ಬಂದಿದ್ದಾನೆ ಅವನು. ಹಾಸ್ಪಿಟಲಿಗೆ ಬಂದು ಟೆಸ್ಟ್ ಎಲ್ಲ ಮಾಡುವಾಗ ಇವಳು ಹೇಳಿದ್ದು ನನಗೆ 6 ಮಂತ್ ಅಂತ ಫಸ್ಟು ಹೇಳಿರ್ತಾರೆ. ಇದು 6 ಮಂತ್ ಅಲ್ಲ, 7.5 ಮಂತ್ ಹತ್ರ ಹತ್ರ ಆಗಿದೆ, 7 ಮಂತ್ ಆಗ್ತಾ ಇದೆ, ಆಗಿದೆ ಆಲ್ರೆಡಿ ಅಂತ ಹೇಳಿದ್ದಾರೆ. ವಿಧಿ ಇಲ್ಲ, ಹೆಣ್ಣೆತ್ತ ಕರಳು ಸಂಕಟ. ಸೀದಾ ಏನು ಮಾಡಿದ್ದಾರೆ ಅಮ್ಮ, ಆ ಹುಡುಗ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾನೆ, ಇದನ್ನೇನಾದರೂ ಮಾಡಿ ಇದು ಮಾಡೋಣ, ನಮ್ಮ ಮನೆವರೆಗೂ ಗೊತ್ತಾಗೋದು ಬೇಡ ಅಂತ. ಆಮೇಲೆ ತಾಯಿ ಅಲ್ವಾ, ಮುಂದೆ ಏನಾಗುತ್ತೋ ಏನೋ, ನನ್ನ ಮಗಳ ಭವಿಷ್ಯ ಏನೋ ಅಂತ ಹೇಳ್ಕೊಬಿಟ್ಟು ಅವರು ತಂದೆಗೆ ಫೋನ್ ಕಾಲ್ ಮೂಲಕ ಕಾಂಟ್ಯಾಕ್ಟ್ ಮಾಡಿದ್ದಾರೆ. ಕಾಂಟ್ಯಾಕ್ಟ್ ಮಾಡಿದಾಗ, ಅಯ್ಯಪ್ಪ ಇದನ್ನೆಲ್ಲ ನನ್ನ ಮಗ ಇನ್ನೂ ಚಿಕ್ಕವನಿದ್ದಾನೆ, ಈಗಲೇ ಇದೆಲ್ಲ ಬೇಡ, ಏನಾದರೂ ಮಾಡಿ ತೆಗೆಸ್ಬಿಡಿ, ಇದನ್ನು ಕ್ಲೀನ್ ಮಾಡಿಸ್ಬಿಡಿ ಅಂತ ಸಡನ್ನಾಗಿ ಈ ಹೆಣ್ಮಗು ಅಮ್ಮನ ಅಕೌಂಟಿಗೆ 10,000 ರುಪೀಸ್ನ ಫೋನ್ಪೇನೋ ಗೂಗಲ್ ಪೇನೋ ಮಾಡಿದ್ದಾರೆ, ದುಡ್ಡು ಕಳಿಸಿದ್ದಾರೆ. ಮತ್ತು ನಾನು ಮೀಟ್ ಮಾಡ್ತೀನಿ ಬರ್ತೀನಿ ಅಂತ ಹೇಳಿದ್ದಾರೆ. ನನಗೆ ವಿಷಯ ತಿಳಿಸಿರೋದು ಹುಡುಗನಿಗೆ ಗೊತ್ತಾಗಬಾರ್ದು ಅಂತ ಹೇಳಿದ್ದಾರೆ. ಹುಡುಗ ಕೂಡ ನಮ್ಮಪ್ಪನಿಗೆ ಗೊತ್ತಾಗಿಲ್ಲ ಅಂತ ಅಂದ್ಕೊಂಡಿದ್ದಾನೆ. ಆಮೇಲೆ ಇವರು ಊರು ನೆರೆಯವರೇ, ಇಲ್ಲಿ ಗೊತ್ತಾದರೆ ಎಲ್ಲ ಚೆನ್ನಾಗಿರಲ್ಲ, ಜನ ಗೊತ್ತಲ್ವಾ ನಿಮಗೆ, ಸಣ್ಣ ಪುಟ್ಟ ಯಾವುದಾದ್ರೂ ಒಂದು ಇದಾದರೆ ಜನ ಯಾವ ಥರ ನಮ್ಮನ್ನು ನೋಡ್ತಾರೆ, ಅಂಥದ್ರಲ್ಲಿ ಇಂಥ ದೊಡ್ಡ ವಿಷಯ ಯಾವ ಥರ ತಗೋತಾರೆ. ಇವರು ಸೀದಾ ಮಂಗಳೂರಿಗೆ ಕರ್ಕೊಂಡೋಗಿದ್ದಾರೆ ಹಾಸ್ಪಿಟಲ್ಗೆ. ಮಂಗಳೂರಿಗೆ ಕರ್ಕೊಂಡೋದಾಗ ಹುಡುಗ ಕೂಡ ಬಂದಿದ್ದಾನೆ. ಡಾಕ್ಟ್ರ್ ಹೇಳಿದ್ದಾರೆ, ಇದನ್ನು ಕ್ಲೀನ್ ಮಾಡೋಕ್ಕಾಗಲ್ಲ, ಈ ಮಗುನ ತೆಗ್ಸೋಕ್ಕಾಗಲ್ಲ, ಹುಡುಗಿ ಪ್ರಾಣಕ್ಕೆ ಅಪಾಯ ಆಗತ್ತೆ. ಆಗ ಹುಡುಗ ಅಲ್ಲೇ ಹೇಳಿದ್ದಾನೆ, ಇದೆಲ್ಲ ಬೇಡ, ನಮ್ಮ ಮನೆಗೆ ಗೊತ್ತಾದರೆ ಬೇರೆ ಥರ ಆಗತ್ತೆ, ನಾನು ಸೂಸೈಡ್ ಮಾಡ್ಕೋತೀನಿ ಅಂತ. ಮತ್ತೆ ಹುಡುಗಿ ಅಮ್ಮ ಅವ್ರಿಗೆ ಫೋನ್ ಮಾಡಿದ್ದಾರೆ, ಹುಡುಗನಪ್ಪನಿಗೆ. ಅವರು ಬಂದಿದ್ದಾರೆ, ಮೀಟ್ ಮಾಡಿದ್ದಾರೆ. ಮೀಟ್ ಮಾಡಿಬಿಟ್ಟು ಹೇಳಿದ್ದಾರೆ, ಹುಡುಗಂದು ಅಮ್ಮ ಹೇಳಿದ್ರಂತೆ, ಹುಡುಗಿ ಪ್ರೆಗ್ನೆಂಟ್ ಆಗಿದ್ದಾಳೆ, ಏನೋ ನನ್ನ ಮಗನೂ ತಪ್ಪು ಅಂತ ನನಗೆ ಗೊತ್ತಿಲ್ಲ, ಮಗಳದು ತಪ್ಪು ಅಂತ ಅಲ್ಲ ಆಗಿರತ್ತೆ, ಅದು ಇದು ಮಾತುಗಳು ಹಾಗೇ ಆಗಿರತ್ತೆ, ಅದು ಕಾಮನ್ ಆಗಿರತ್ತೆ. ಆದರೆ ನೀವು ಕನಸಲ್ಲಿ ಕೂಡ ನಿಮ್ಮ ಮಗಳನ್ನು ನನ್ನ ಮಗನಿಗೆ ಮದುವೆ ಮಾಡಿಕೊಂಡು ನಮ್ಮ ಮನೆ ಸೊಸೆ ಮಾಡ್ಕೋತೀನಿ ಅಂತ ನೀವು ಕನಸು ಕೂಡ ಕಾಣೋದು ಬೇಡ, ಇಲ್ಲ ಬೇರೆ ಥರ ಪರಿಣಾಮ ಆಗುತ್ತೆ ಅಂತ ಹೇಳಿದ್ದಾರೆ. ವಿಷಯ ಎಲ್ಲೆಲ್ಲೆಲ್ಲ ಹೋಗಿದೆ, ನೀವೆಲ್ಲ ನೋಡಿರ್ತೀರ, ನೋಡ್ತಾ ಇದ್ದೀರಾ. ಹೀಗೆಲ್ಲ ಆದಮೇಲೆ ಅಲ್ಲಿ ಶಾಸಕರನ್ನ ಮೀಟ್ ಮಾಡಿದ್ದಾರೆ. ಶಾಸಕರನ್ನೇ ನ್ಯಾಯ ಕೊಡಿಸ್ತೀವಿ ಅಂದಿದ್ದಾರೆ. ಸೀದಾ ಹೋಗ್ಬಿಟ್ಟು ಯಾವಾಗ ಈ ಹುಡುಗ ನನಗೆ ಆಗಲ್ಲ, ನಾನು ಸೂಸೈಡ್ ಮಾಡ್ಕೋತೀನಿ ಅಂತ ಹೇಳ್ದ, ಪೊಲೀಸ್ ಸ್ಟೇಷನಿಗೆ ಕಂಪ್ಲೇಂಟ್ ಮಾಡಿದ್ದಾರೆ, FIR ಮಾಡಿದ್ದಾರೆ ಹುಡುಗಿ ಮನೆಯವರು. FIR ಮಾಡಿಸಿದಾಗ ಹುಡುಗಿ ಕೈಯಲ್ಲಿ ಏನೋ ಹುಡುಗಂದು ತಂದೆ ಎಲ್ಲ ಫೋನ್ ಮಾಡಿ ಶಾಸಕರು ಎಲ್ಲ ಹೇಳಿ, ಹುಡುಗಂದು ಭವಿಷ್ಯ ಹಾಳಾಗುತ್ತೆ, ಫ್ಯೂಚರ್ ಹಾಳಾಗುತ್ತೆ, ಇನ್ನು ಜೂನ್ 23ಗೆ ನನ್ನ ಮಗನಿಗೆ 21 ವರ್ಷ ಕಂಪ್ಲೀಟ್ ಆಗುತ್ತೆ, ಆವಾಗ ನಾವು ಮದುವೆ ಮಾಡ್ಕೊತೀವಿ, ಎಲ್ಲ ಕೂತು ಮಾತಾಡೋಣ, ಏನಾದರೂ ಒಂದು ಡಿಸಿಷನ್ ತಗೊಳ್ಳೋಣ ಅಂತ ಹೇಳಿ FIRನ ತೆಗೆಸಿದ್ದಾರೆ. ಅಲ್ಲಿವರೆಗೂ ಪಾಪ ಈ ತಾಯಿ ನೋಡಿದ್ದಾರೆ. 23 ನಾಳೆ 90 ಅನ್ನುವಾಗ ಇವನು ಎಸ್ಕೇಪ್ ಆಗಿದ್ದಾನೆ ಹುಡುಗ. ಫೋನ್ ಮಾಡಿದ್ರೆ ಸ್ವಿಚ್ ಆಫು. ಅವ್ರ ಮನೆಯವರು ಇವ್ರದ್ದು ಹುಡುಗಿದು ಅಪ್ಪಂದು ಅಮ್ಮಂದು ಎಲ್ಲ ನಂಬರು ಬ್ಲ್ಯಾಕ್ ಮಾಡಿದಾರಂತೆ. ಇವ್ರು ಮತ್ತೆ ಇವ್ರಿಗೆ ಡೌಟ್ ಆಗಿದೆ, ಪುನಃ ಪೊಲೀಸ್ ಸ್ಟೇಷನ್ನು ಅದು ಇದು ಅಂದ್ಕೊಂಡೆಲ್ಲ ವಿಷಯ ತುಂಬ ಎಲ್ಲ ಕಡೆ ಸ್ಪ್ರೆಡ್ ಆಯಿತು.
ಸ್ಪ್ರೆಡ್ ಆದಾಗ ಹುಡುಗಿ ಸಹಾಯಕ್ಕೆ ಮಹಿಳಾ ಆಯೋಗ, ಅವರು ಇವರು ಎಲ್ಲ ರಾಜಕೀಯ ಎಲ್ಲ ಬಂದಿದ್ದಾರೆ, ಓಡಾಡ್ತಾ ಇದ್ದಾರೆ, ಮಾಡಿದ್ದಾರೆ, ಎಲ್ಲ ಮಾಡ್ತಾ ಇದ್ದಾರೆ. ಹುಡುಗ ಕೂಡ ಮೈಸೂರು ಹತ್ರ ಅರೆಸ್ಟ್ ಆಗಿದ್ದಾನೆ, ಸಿಕ್ಕಿದ್ದಾನೆ. ಹುಡುಗ ಸಿಗೋಕ್ಕೂ 2 ಡೇಸ್ ಬ್ಯಾಕು ಆ ಹೆಣ್ಮಗು ಒಂದು ಗಂಡು ಮಗುಗೆ ಜನ್ಮ ನೀಡಿದ್ದಾಳೆ. ಓಕೆ ಫ್ರೆಂಡ್, ಇದೆಲ್ಲ ನಿಮಗೆ ಗೊತ್ತಿರೋ ಅಂತಾನೆ ವಿಷಯ. ನಾನು ಹೇಳೋದು ಹುಡುಗನ ಮನೆಯವರು ಈ ಥರ, ಹುಡುಗಿ ಮನೆಯವರು ಹುಡುಗಿಗೆ ನ್ಯಾಯ ಸಿಗಬೇಕು. ಮಗು ಬೇರೆ ಆಗಿದೆ ಆಯಿತಾ. ನಾನು ಹೇಳೋದು ನಾವು ನ್ಯಾಯ ಕೊಡಿಸ್ತೀವಿ, ನೀವು ನ್ಯಾಯ ಕೊಡಿಸ್ತೀರಾ, ನಾವು ಇದು ನೀವು ಇದು ಪೊಲೀಸ್ ಸ್ಟೇಷನು. ನನ್ನ ಪ್ರಕಾರ ಏನು ಮಾಡಿ ಏನು ಬಂತು, ಹುಡುಗ ಒಪ್ಕೋಬೇಕು, ಮದುವೆ ಆಗಬೇಕು. ಗತಿ ಇಲ್ಲ, ವಿಧಿ ಇಲ್ಲ. ಯಾವ ಸ್ಟೇಷನ್ ಹೋದ್ರೂ ಯಾವ ಕಾನೂನಿಗೆ ಹೋದ್ರೂ ಮಾಡಿಸೋದು ಅದೇನೆ. ಇಲ್ಲ ದುಡ್ಡು ಗಿಡ್ಡು ಕೊಟ್ಟು ನಾನು ಇದು ಮಾಡ್ತೀನಿ ಅನ್ನೋದಕ್ಕೆ ವಿಷಯ ತುಂಬ ಇದಾಗಿದೆ. ದುಡ್ಡಲ್ಲಿ ಏನು ಮಾನ ಮರ್ಯಾದೆನ ತಗೊಳಕ್ಕಾಗುತ್ತಾ? ದುಡ್ಡು ಇಟ್ಕೊಬಿಟ್ಟು ಹುಡುಗಿ ಮಗು ಇಟ್ಕೊಬಿಟ್ಟು ಏನು ಮಾಡ್ತಾರೆ? ನಾನು ಹೇಳೋದಷ್ಟೇ. ನಾನೀಗ BJP ಮುಖಂಡ ಅಂತ ಹೇಳ್ತಾ ಇಲ್ಲ, ಕಾಂಗ್ರೆಸ್ ಅಂತ ಹೇಳ್ತಿಲ್ಲ, ಬೇರೆ ಪಕ್ಷ ಅಂತ ಹೇಳ್ತಿಲ್ಲ, ಯಾವುದು ಹೇಳ್ತಾ ಇಲ್ಲ. ಹುಡುಗನೇ ಡಿಸೈಡ್ ಮಾಡಲಿ. ಡಿಸೈಡ್ ಅನ್ನೋದೇನಿಲ್ಲ, ಅವನಿಗೆ ಗತಿ ಇಲ್ಲ, ಮಾಡಿದ್ದಾನೆ. ಇಬ್ಬರೂ ಸೇರಿ ತಪ್ಪು ಮಾಡಿದ್ದಾರೆ. ಇಬ್ಬರೂ ಈಗ ಅಪ್ಪ ಅಮ್ಮನ ಪ್ಲೇಸಲ್ಲಿದ್ದಾರೆ ಆಯಿತಾ. ಹುಡುಗನ ಮನೆಯವ್ರು ಹೇಳ್ತಾರೆ ನನ್ನ ಮಗ ಚಿಕ್ಕವನು, ಹುಡುಗಿ ಮನೆಯವ್ರು ನನ್ನ ಮಗಳು ಚಿಕ್ಕವಳು, ಅವಳಿಗೂ ಭವಿಷ್ಯ ಇದೆ. ನಿಮ್ಮ ನಿಮ್ಮ ಇದರಲ್ಲಿ ಆ ಮಗು ಕತೆ ಮುಂದೆ ಯೋಚನೆ ಮಾಡಿ ಅಲ್ವಾ. ಮಗು ಫ್ಯೂಚರ್ ಏನು, ಮಗುದು ಕತೆ ಏನು, ಮಗು ಭವಿಷ್ಯ ಏನು. ದೇವರು ಆ ಹುಡುಗನಿಗೆ ಒಳ್ಳೆ ಬುದ್ಧಿ ಕೊಡಲಿ. ಆಗಿದ್ದಾಗೋಗಿದೆ, ಮಿತಿ ಮೀರೋಗಿದೆ. ಆ ಮಕ್ಕಳು ಈಗ ಮಿತಿ ಮೀರಬಾರ್ದಿತ್ತು, ಮಿತಿ ಮೀರಿ ಹೋಗಿದ್ದಾರೆ. ನಾನು ಮುಂಚೆನೇ ಹೇಳ್ದಾಗೆ ಇದು ಹುಡುಗನೊಬ್ಬಂದಲ್ಲ, ಇಬ್ಬರದು. ಹೆಣ್ಣಾಗಿ ಹುಟ್ಟಿದ ಮೇಲೆ ಅವಳು ಯೋಚನೆ ಮಾಡಬೇಕು, ಇದು ಲವ್ವು ಲವ್ ಲವ್ ಥರ ಇರಬೇಕು. ಲವ್ವು ಬೆಡ್ರೂಮ್ವರೆಗೂ ಹೋಗೋದಲ್ಲ, ಬೆಡ್ರೂಮ್ಗೆ ಹೋಗೋಕ್ಕೆ ಇನ್ನೂ ತುಂಬ ಟೈಮ್ ಇದೆ. ಒಂದು ಜೀವನ, ಒಂದು ಹೆಣ್ಣಾಗಲಿ ಗಂಡಾಗಲಿ ಅವರು ಎಲ್ಲರ ಜೀವನದಲ್ಲೂ ಒಂದು ಇರುತ್ತೆ. ಒಂದು ಗಂಡಿಗೆ ಹೆಣ್ಣು ಬೇಕು, ಹೆಣ್ಣಿಗೆ ಗಂಡು ಬೇಕು ಅಲ್ವಾ. ಅದಕ್ಕೆಲ್ಲ ಒಂದೊಂದು ಟೈಮ್ ಇದೆ, ಆಗುತ್ತೆ. ಇಷ್ಟೆಲ್ಲ ಮಾಡಿದವರು ಮದುವೆ ಮಾಡಲ್ವಾ? ನಮ್ಮದೆಲ್ಲ ಸರಿ, ಈಗಿನ ಮಕ್ಕಳು ಅದೇ, ನಾವು ಮಾಡಿದ್ದೇ ಸರಿ, ನಾವು ಹಾಕಿದ್ದೇ ರೂಲ್ಸು, ನಾವು ಹೋಗಿದ್ದೇ ದಾರಿ, ಅಯ್ಯೋ ಇದೆಲ್ಲ ಕಾಮನ್, ಅದರಲ್ಲೇನಿಲ್ಲ ಇದರಲ್ಲೇನಿಲ್ಲ, ತಪ್ಪು ಆಯಿತಾ. ನಾವು ಎಷ್ಟೇ ಫಾರ್ವರ್ಡ್ ಆಗಲಿ, ನಾವು ಯಾವ ಇದಕ್ಕೆ ಹೋಗಲಿ, ಲಾಸ್ಟಿಗೆ ಏನಾಯಿತು? ನಾನು ಹುಡುಗಿ ಮುಗ್ದೇ ಇದ್ದಾಳೆ, ಅಯ್ಯೋ ಪಾಪ ಅಂತ ಅದಕ್ಕೆ ಅದು ಒಂದು ಸಲ ಆಗಿರೋದಲ್ಲ, 5 ಸಲ ಆಗಿದೆ. ಅವಳೇ ಹೇಳಿದ್ದಾಳೆ, ಹುಡುಗಿನೇ ಹೆಣ್ಮಗುನೇ ಹೇಳಿದೆ. ಯಾಕೆ ಮಕ್ಕಳೇ ನೀವೆಲ್ಲ ಈ ಥರ ಓದೋ ವಯಸ್ಸಲ್ಲಿ ಓದಿ ಆಯಿತಾ? ನೀವು ಆಟ ಪಾಠ ಓದಿ ಫ್ರೆಂಡ್ಸ್ ಜೊತೆ ಎಲ್ಲ ಎಂಜಾಯ್ ಮಾಡೋ ಅಂಥ ಟೈಮಲ್ಲಿ ನಿಮ್ಮ ಉಜ್ವಲವಾದ ಭವಿಷ್ಯನ ಏನೋ ಒಂದು ಆಸೆ, ಯಾವುದೋ ಒಂದು ಇದ್ರ ಕೈಗೆ ಕೊಟ್ಟು ಯಾವ ಥರ ನಿಮ್ಮನ್ನು ನೀವು ಇದು ಮಾಡ್ಕೋತಾ ಇದ್ದೀರಾ? ನಿಮ್ಮ ಸಾಕದಂಥ ಅಪ್ಪ ಅಮ್ಮನ ಮರ್ಯಾದೆ ಏನು? ಯಾಕೆ ನೀವೆಲ್ಲ ಯೋಚನೆ ಮಾಡಲ್ಲ? ಯಾಕೆ ನೀವು ಈ ಥರ ಎಲ್ಲಿಗೆ ಹೋಗ್ತಾ ಇದೆ ನಮ್ಮ ಈ ಯುವ ಪೀಳಿಗೆ, ಈ ಸಮಾಜ ಅನ್ನೋದು? ನಿಮಗೆ ಯಾವುದ್ರ ಬಗ್ಗೆನೂ ಭಯ ಅನ್ನೋದಿಲ್ವಾ? ಅಂಜಿಕೆ ಇಲ್ವಾ? ಹಾಂ, ನೀವು ಲವ್ ಮಾಡ್ತಾ ಇದ್ದೀವಿ ಅಂದರೆ ಮನೆಯವರು ಒಪ್ಕೊಳ್ಳಲ್ವಾ? ಮನೇಲಿ ಒಪ್ಪಿಸಿ, ಮದುವೆ ಆಗಿ ಚೆನ್ನಾಗಿರಿ. ಅದಕ್ಕಿಂತ ಮುಂಚೆ ನಿಮ್ಮ ಕರಿಯರ್ನ ಗಟ್ಟಿ ಮಾಡ್ಕೊಳ್ಳಿ, ಚೆನ್ನಾಗಿ ನಿಲ್ಲಿ. ಲವ್ ಇರಲಿ, ಲವ್ ಲವ್ ಆಗಿರಲಿ ಸಾಕು. ಈಗೊಂದು ಎಷ್ಟೊಂದು ಈಗ ಇದು ಸಮಾಜದ ಮುಂದೆ ಈ ಥರ ಆದ್ರಿ ಅಲ್ವಾ? ಇಬ್ಬರು ಮನೆ, ಇಬ್ಬರು ಪೇರೆಂಟ್ಸಿಗೂ ಇಷ್ಟೊಂದು ಅವಮಾನ, ನಾಚಿಗೆ, ತಲೆ ಎತ್ತಿ ಓಡಾಡೋಗಿಲ್ಲ. ಸಮಾಜ ಹೆಂಗೆ ನೋಡುತ್ತೆ, ನಾಳೆ ನಿಮ್ಮನ್ನೇ ಹೆಂಗೆ ನೋಡುತ್ತೆ ಅಲ್ವಾ? ಹಾಗೆ ಫ್ರೆಂಡ್ಸ್, ಮತ್ತೆ ಕೆಲವರು ಕಮೆಂಟ್ಗಳ ಮೂಲಕ ತಿಳಿಸ್ತಾರೆ, ತಿಳಿಸೋದು ಹೇಳೋದು ಅವರ ಅಭಿಪ್ರಾಯಗಳನ್ನ ಹೇಳ್ತಾ ಇದ್ದಾರೆ. ನಿಜವಾಗಿ ತಪ್ಪು. ಏನು ಗೊತ್ತಾ, ಆ ಹೆಣ್ಮಗು ತಾಯಿಗೆ ಹೇಳ್ತಾರೆ, ನೀನೆಂಥ ತಾಯಿ, ನೀನೊಬ್ಳು ತಾಯಿನ, ನಿನಗೆ ಗೊತ್ತಾಗಿಲ್ವಾ ನಿನ್ನ ಮಗಳು ಹೆಂಗಿದ್ದಾಳೆ, ಏನು ಅವಳು, ಈಗ ಅವಳ ಶರೀರದಲ್ಲಿ ಏನು ಬದಲಾವಣೆಗಳಾಗ್ತಾ ಇದೆ ಅಂತ ನಿನಗೆ ಗೊತ್ತಾಗಿಲ್ವಾ, ನೀನೊಬ್ಳು ತಾಯಿನ ಅಂತ. ನಾನು ಎಷ್ಟೋ ನೋಡ್ತಾ ಇದ್ದೀನಿ ಕಮೆಂಟ್ಸ್ ಎಲ್ಲ. ಏನು ಈಗಿನ ಬ್ಯುಸಿ ಶೆಡ್ಯೂಲು, ಈಗಿನ ಬ್ಯುಸಿ ಲೈಫು, ಅದು ಬ್ಯುಸಿದು ಸತ್ತೋಗ್ಲಿ, ಹಾಳಾಗೋಗ್ಲಿ. ಮಕ್ಕಳು ನಮ್ಮ ಕೈಗೆ ಸಿಗ್ತಾರಾ ಈಗ? ಥಿಂಕ್ ಮಾಡಿ. ಕೂರೋಕ್ಕೆ ಅವರಿಗೆ ಟೈಮ್ ಇಲ್ಲ, ನಿಲ್ಲೋಕ್ಕೆ ಟೈಮ್ ಇಲ್ಲ. ಅಕಸ್ಮಾತ್ ನಾವೇನಾದ್ರು ದಂಡಸಕ್ಕೆ ಹೋದರೆ ತಿರುಗಿ ಬೀಳ್ತಾರೆ, ತಿರುಗಿ ಬೀಳ್ತಾರೆ. ಏ ನೀನು ನನ್ನ ಜೊತೆ ಮಾತಾಡಬೇಡ ಅಂತಾರೆ, ಅಲ್ಲೇ ನಿಲ್ಲಿಸ್ತಾರೆ. ಆಯಿತಾ? ಇನ್ನು ಚಿಕ್ಕ ಹುಡುಗಿ, ಏನಷ್ಟು ಗೊತ್ತಾಗಿಲ್ವೋ ಏನೋ ಅವ್ರ ತಾಯಿಗೆ. ಇನ್ನು ಶರೀರದಲ್ಲಿ ಬೆಳವಣಿಗೆ ಬರ್ತಾ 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 ಗೊತ್ತಾಗಿರ್ಬೋದು. ಕೆಲವರಿಗೆ ಹೊಟ್ಟೆ ಅಷ್ಟು ಬೇಗ ಕಾಣಿಸ್ಕೊಳ್ಳಲ್ಲ, ಹಾಗೆ ಕಂಡಿಲ್ಲದೆ ಇರ್ಬೋದು. ಮುಂಚೆನೇ ಹೇಳೋದಾಗೆ ನನಗೆ ರೆಗ್ಯುಲರ್ ಆಗಿ ಪೀರಿಯಡ್ಸ್ ಆಗ್ತಾ ಇರಲಿಲ್ಲ ಅಂತ ಹೆಣ್ಮಗು ಹೇಳ್ತಾ ಇತ್ತು, ಹಾಗೆ ಅಂತಲೂ ಅಂದ್ಕೊಂಡಿರ್ಬೋದೇನೋ ಏನೋ. ನಾವು ಏನು ಮಾತಾಡಿದ್ರೆ ಈಗ ತಪ್ಪಾಗುತ್ತೆ ಏನೋ, ನನಗೆ ಗೊತ್ತಿಲ್ಲ ಅವ್ರದ್ದೇನು. ಕೆಲವ್ರು ಹೇಳ್ತಾರೆ ಎಲ್ಲ ಸೇರಿ ದೊಡ್ಡ ಮನೆಯವರು, ತಾಯಿಗೆಲ್ಲ ಇದು ಗೊತ್ತಿದೆ ಮುಂಚೆನೇ, ಇದೆಲ್ಲ ಪ್ರೀ ಪ್ಲ್ಯಾನು. ಅದೆಲ್ಲ ಬೇಡ ಫ್ರೆಂಡ್ಸ್. ಯಾಕೆ ನಿಮಗೆ ಸಾಧ್ಯ ಆದರೆ ಒಳ್ಳೇದೊಂದು ಆ ಹುಡುಗಿಗೊಂದು ನ್ಯಾಯ ಸಿಗಲಿ, ಅವು ಎರಡು ಮಕ್ಕಳು ಮುಂದೆ ಚೆನ್ನಾಗಿ ಬಾಳಲಿ, ಬದುಕಲಿ, ಮಗುಗೊಂದು ಒಳ್ಳೆ ಭವಿಷ್ಯನ ಎರಡು ಮನೆಯವರು ಕಟ್ಕೊಡ್ಲಿ ಅಂತ ನೀವೊಂದು ಕಮೆಂಟ್ ಮಾಡಿ. ಮೊದಲೇ ನೊಂದಿದ್ದಾರೆ, ಅದು ಏನೋ ಎಂತೋ ಬೇರೆದೋ. ಈಗ ನಾನೇನಾದರೂ ಮಾತಾಡಿದ್ರು ನನಗೂ ಕೂಡ ಬ್ಯಾಡ್ ಕಮೆಂಟ್ಗಳನ್ನ ಶುರು ಮಾಡ್ತಾರೆ, ಆಯಿತಾ?
ನಿಜವಾಗಿ ಮಕ್ಕಳದು ತುಂಬ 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 ತಪ್ಪು. ತಂದೆ ತಾಯಿ ಮೇಲೆ ಗೌರವನೇ ಇಲ್ಲ, ಗೌರವ ಹೋಗ್ಲಿ, ಪ್ರೀತಿ, ಕಿಂಚಿತ್ ಪ್ರೀತಿ ಇಲ್ಲ ಈಗಿನ ಮಕ್ಕಳಿಗೆ. ಅವರ ಲೈಫ್ ಸ್ಟೈಲೇ ಬೇರೆ. ನಾವೆಲ್ಲಿಂದ ಬಂದ್ವಿ, ಯಾಕೆ ಬಂದ್ವಿ, ನಮ್ಮ ಫ್ಯೂಚರ್ ಏನು? ಈಗಂತೂ ಒಂದು 80% ಮಕ್ಕಳು ಅವ್ರದ್ದೇ ಒಂದು ಗುಂಗಲ್ಲಿರ್ತಾರೆ. ಒಂದು ನನ್ನ ಪ್ರಕಾರ ಇನ್ನು 20% ಎಲ್ಲ ನಾವು ಓದಬೇಕು, ನೋಡಬೇಕು, ತಂದೆ ತಾಯಿ ನೋಡಬೇಕು, ಮನೆ ಮಠ ನೋಡಬೇಕು, ನಾವು ನಿಲ್ಲಬೇಕು ಚೆನ್ನಾಗಿ ನಮ್ಮ ಫ್ಯೂಚರಲ್ಲಿ ಅಂತ ಥಿಂಕ್ ಮಾಡ್ತಾರೆ. ಇನ್ನು 80% ಎಲ್ಲ ನನಗೆ ಗೊತ್ತಿರೋ ಪ್ರಕಾರ ಉಲ್ಟಾ ಉಲ್ಟಾ ಉಲ್ಟಾನೆ, ಏನು ಬಿಟ್ಕೊಡಲ್ಲ. ಭಯ ಇಲ್ಲ, ಭಕ್ತಿ ಇಲ್ಲ, ಗೌರವವಿಲ್ಲ, ಪ್ರೀತಿ ಇಲ್ಲ, ಏನೂ ಇಲ್ಲ ಮಕ್ಕಳಿಗೆ. ಇಲ್ಲ ಏನು ಅವ್ರ ಮೇಲೆ ಪರಿಣಾಮ ಬೀಳ್ತಾ ಇದೆ ಏನನ್ನೋದೇ ಗೊತ್ತಿಲ್ಲ. ಪಾಪ ಹೆತ್ತ ತಪ್ಪಿಗೆ ಹೆತ್ತು ಹೊತ್ತು ಸಾಕಿ ಸಲಹಿ ಬೆಳೆಸಿ ಎಲ್ಲ ಮಾಡಿದ ತಪ್ಪಿಗೆ ಲಾಸ್ಟಿಗೆ ಈ ಥರ ಮಾಡ್ಕೊಬಂದು ಈ ಥರದ್ದು ತಂದೆ ತಾಯಿಗಳ ಮಾತು ಕೇಳಬೇಕು, ಇದನ್ನು ಕೇಳಬೇಕು. ಸಮಾಜದ ಮುಂದೆ ಮಾಸ್ಕ್ ಹಾಕೊಂಡು ಪಾಪ ಹೆಣ್ಮಗು ತಾಯಿ ಕೂತಿದ್ರಲ್ಲ ಮೊನ್ನೆ, ಎಲ್ಲ ಮುಗ್ದೋಗಿದೆ. ಇನ್ನು ಮಾಸ್ಕ್ ಹಾಕೊಂಡು ಪಾಪ ತಾಯಿ ಮಾತಾಯಿ ಏನು ಮಾಡಿ ಏನಿದು ಹಂಗೆ ಕೂರಬೇಕು ಇವ್ರುಗಳು ಮಾಡ್ಕೊಳ್ಳೋ ಕರ್ಮಗಳಿಗೆ. ದಯವಿಟ್ಟು ಫ್ರೆಂಡ್ಸ್, ನಿಮಗೆಲ್ಲ ಆದರೆ ಒಳ್ಳೇದಾಗಲಿ ಅಂತ ಮತ್ತೊಮ್ಮೆ ಮಗದೊಮ್ಮೆ ಹೇಳ್ತಾ ಇದ್ದೀನಿ. ಒಳ್ಳೇದಾಗಲಿ, ಅವ್ರ ಎರಡು ಫ್ಯಾಮಿಲಿ ಒಂದು ಒಳ್ಳೆ ನಿರ್ಧಾರಕ್ಕೆ ಬರಲಿ. ಮಕ್ಕಳ ಫ್ಯೂಚರು ಇನ್ನೂ ಇದೆ, ಇನ್ನೂ ಬಾಳಿ ಬದುಕಬೇಕಾದ ವಯಸ್ಸು. ದುಡುಕಿದ್ದಾರೆ, ದುಡುಕಬಾರ್ದಿತ್ತು. ನಾನು ಸರಿ ಅಂತ ನಾನು ಹೇಳ್ತಾ ಇಲ್ಲ. ನಾನು ಮುಂಚೆನೇ ಹೇಳ್ದಾಗೆ ಎರಡು ಕೈ ಸೇರಿನೇ ಹೀಗೆ ಚಪ್ಪಾಳೆ ಆಗಿದೆ, ತಪ್ಪಾಗೋಗಿದೆ, ಮಿತಿ ಮೀರಾಗಿದೆ, ಎಲ್ಲ ಮಾನ ಮರ್ಯಾದೆ ಎಲ್ಲ ಕಳ್ಕೊಂಡಾಯಿತು, ಹೆತ್ತು ಹೊತ್ತು ಕರ್ಮಕ್ಕೆ ಕಳ್ಕೊಂಡಾಯಿತು. ಇಬ್ಬರು ಸಮಾಧಾನವಾಗಿ ಒಂದು ಒಳ್ಳೆ ನಿರ್ಧಾರಕ್ಕೆ ಬನ್ನಿ, ಮಕ್ಕಳಿಗೆ ಒಳ್ಳೆ ಫ್ಯೂಚರು ಮಾಡಿಕೊಡಿ, ಆ ಮಗು ಭವಿಷ್ಯದ ಬಗ್ಗೆ ಯೋಚನೆ ಮಾಡಿ, ಆಯಿತಾ? ನನ್ನ ಮಗಳು ಸಣ್ಣವಳು, ನನ್ನ ಮಗ ಸಣ್ಣವನು, ನನ್ನ ಮಗ ಹಂಗೆ, ಅದೆಲ್ಲ ಮುಂಚೆ ಬೇಕಿತ್ತು ಮಕ್ಕಳಿಗೆ. ಈಗ ಏನು ಮಾಡಿ ಏನು ಪ್ರಯೋಜನ ಇಲ್ಲ. ಪೊಲೀಸು, ಕೇಸು, ಲಾಯರು, ಅದು ಇದು ಅಂತ ಎಲ್ಲ ಹೋಗಿ ಹೋರಾಡಿ ಮೀಡಿಯಾಗಳ ಮುಂದೆ ಎಲ್ಲ ಕೂತ್ಕೊಂಡು, ಆಯಿತಾ, ನಮ್ಮಿದನ್ನು ನಾವೇ ಇದು ಮಾಡ್ಕೊಳ್ಳೋಕ್ಕಿಂತ ಇಬ್ಬರು ಬುದ್ಧಿವಂತರಿದ್ದೀರ, ಆಯಿತಾ? ಇಬ್ರಿಗೂ ಅದು ಅರ್ಥ ಆಗುತ್ತೆ ನಮಗೆ, ಅವ್ರದ್ದು ಗೌರವ ಅವರಿಗೆ, ಇವ್ರದ್ದು ಇವರಿಗೆ. ಹೀಗೆ ಮಕ್ಕಳ ಬಗ್ಗೆ ಮುಂದೆ ಯೋಚನೆ ಮಾಡಿ. ನಾನು ಮಕ್ಕಳಿಗೆ ಹೇಳೋದು ಒಂದೇ, ಪ್ರೀತಿ ಮಾಡಿ, ತಪ್ಪಿಲ್ಲ, ಮನೇಲಿ ಹೇಳ್ಕೊಳ್ಳಿ. ಹೇಳ್ಕೊಂಡ ತಕ್ಷಣ ಮನೇಲಿ ಒಪ್ಕೊಂಡ್ರು, ಯಾಕೆ ನಿಮ್ಗಳನ್ನ ಎದುರಾಕೊಳ್ಳೋಕ್ಕಾಗಲ್ಲ ಫ್ರೆಂಡ್ಸ್, ಮಕ್ಕಳನ್ನ ಎದುರಾಕೊಳ್ಳೋಕ್ಕಾಗಲ್ಲ. ಅವನಿಗೆ ಯಾವನಾಗಿರಲಿ ಏನಾಗಿರಲಿ ನಾನು ಅವನ್ನ ಲವ್ ಮಾಡ್ತಿದ್ದೀನಿ ಮಮ್ಮಿ ಅಂತಾರೆ. ಹುಡುಗ ಅಷ್ಟೇ, ಅಮ್ಮ ಅಪ್ಪ ನನಗೆ ಅವಳೇ ಬೇಕು ಅಂತಾರೆ. ನಾನು ಮುಂಚೆನೇ ಹೇಳ್ದಾಗೆ ಇಲ್ಲಪ್ಪ ಹಾಗಪ್ಪ ಹೀಗಪ್ಪ ಅಂದರೆ ಇವ್ರದ್ದು ಬೇರೆದೇ ದಾರಿಗಳು, ಬೇರೆದೇ ಆಟಗಳು ಶುರುವಾಗುತ್ತೆ. ತಮ್ಮ ಮಕ್ಕಳನ್ನ ಕಳ್ಕೊಳ್ಳೋಕ್ಕೆ ಆಗದೆ ಓಕೆ ಅಂತಾರೆ. ಓಕೆ ಅಂದರು ಅಂದ ತಕ್ಷಣ ಜೊತೇಲಿ ಬದುಕೋದು, ಜೊತೇಲಿ ಬಾಳೋದು, ಆಯಿತಾ? ಎಲ್ಲ ಥರ ಅವನು ಯೂಸ್ ಮಾಡ್ಕೊಳ್ಳೋಕ್ಕೆ ಅವಕಾಶ ಕೊಡೋದಲ್ಲ. ಅವನು ನಿಜವಾಗಿ ಪ್ರೀತಿ ಮಾಡೋನು ನನ್ನ ಶರೀರನ ಯಾಕೆ ಅವನು ನನ್ನ ಜೊತೆ ಮಲಗು ಅಂತ ಕರಿತಿದ್ದಾನೆ ಅಂತ ಒಂದು ಇಟ್ಕೊಳ್ಳಿ ಇಲ್ಲಿ, ಸಾಕು. ಹೀಗೆಲ್ಲ ಆಗೋದು ತಪ್ಪತ್ತೆ. ಓದಿ ಚೆನ್ನಾಗಿ, ನಾಲ್ಕು ಜನರಿಗೆ ಮಾದರಿಯಾಗಿ ಬದುಕಿ, ಆಯಿತಾ? ನನಗೂ ಮಗಳಿದ್ದಾಳೆ, ಅವಳಿಗಾದರೂ ನಾನು ಹೇಳೋದು ಇದೇನೆ, ಇದನ್ನೇ ನಾನು ಹೇಳೋದು. ನನ್ನ ಮಗಳಾದ್ರೂ ಅದೇ ಹೇಳೋದು. ತಂದೆ ತಾಯಿ ಕಷ್ಟಗಳನ್ನ ಅರ್ಥ ಮಾಡ್ಕೊಳ್ಳಿ ಫ್ರೆಂಡ್ಸ್. ಮತ್ತೊಮ್ಮೆ ಮಗದೊಮ್ಮೆ ಹೇಳ್ತೀನಿ, ಒಳ್ಳೇದಾಗಲಿ ಅಂತ ಆಶಿಸಿ ಎಲ್ಲರೂ. ಅವರಿಬ್ಬರು ಫ್ಯಾಮಿಲಿನೂ ಒಳ್ಳೆ ಥರದಲ್ಲಿ ಕೂತು ನಿಂತು ಮಾತಾಡಿ ಮಗುಗೊಂದು ಒಳ್ಳೆ ಇದನ್ನು ಕಟ್ಕೊಡಿ ಅಂತ ಕಮೆಂಟ್ ಮಾಡಿ ಸಾಕು. ಅದು ಬಿಟ್ಬಿಟ್ಟು ಅವ್ರ ಅಮ್ಮಂಗೆ ಗೊತ್ತಿಲ್ವಾ, ಅವಳಿಗೆ ಗೊತ್ತಿಲ್ವಾ ಎಲ್ಲ ಮಾತಾಡಿ ಪ್ರಯೋಜನ ಇಲ್ಲ. ಯಾಕೆ ಮಾತಾಡಿ ನಿಮ್ಮ ಬಾಯಿನ ನೀವು ಹೊಲಸು ಮಾಡ್ಕೋತೀರಾ? ನೀವು ಕಮೆಂಟ್ ಹಾಕ್ಬಿಟ್ಟು ನಿಮ್ಮನ್ನು ನೀವೇ ಚೀಪ್ ಅಂತ ನೀವು ಯಾಕೆ ಇದು ಮಾಡ್ಕೋತೀರಾ? ಅವರವ್ರ ಕರ್ಮ, ಮಾಡಿದ ಕರ್ಮದ ಪ್ರತಿಫಲ ಈಗ ಅನುಭವಿಸ್ತಿದ್ದಾರೆ. ಆ ಎಳೆ ಪ್ರಪಂಚನೇ ಕಾಣದೇ ಇರೋ ಕಂದಮ್ಮ ಅನುಭವಿಸೋದು ಬೇಡ. ಹಾಗೆ ಎನಿವೆ ಫ್ರೆಂಡ್ಸ್, ಇಷ್ಟು ಹೇಳಿ ನನ್ನ ಇವತ್ತಿನ ಈ ನನ್ನ ಲಾಗನ್ನ ನಾನು ಎಂಡ್ ಮಾಡೋಣ ಅಂತ ಇದ್ದೀನಿ. ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಹೊಸದಾಗಿ ನೋಡ್ತಾ ಇದ್ದೀರಾ, ಅವರು ನನ್ನ ಚಾನೆಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಡೈಲಿ ಹಾಕೋ ವೀಡಿಯೋಸ್ದು ನೋಟಿಫಿಕೇಷನ್ ನಿಮಗೆ ಬರುತ್ತೆ, ಆಯಿತಾ? ಈ ಥರ ಮಕ್ಕಳಿಗೆ ಮತ್ತೊಮ್ಮೆ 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 ಹೇಳ್ತಾ ಇದ್ದೀನಿ, ದಯವಿಟ್ಟು ತಂದೆ ತಾಯಿಗಳಿಗೆ ಆಸೆಗೆ ಮಸಿ ಬಳಿಬೇಡಿ. ಎಲ್ಲರ ಮುಂದೆ ನಿಮ್ಮ ಮೆರೆಸುತ್ತಾರೆ ತಂದೆ ತಾಯಿ, ಅವ್ರ ಮುಖಕ್ಕೆ ಮಸಿ ಬಳಿಬೇಡಿ, ತಲೆ ತಗ್ಸೋ ಹಂಗೆ ಮಾಡಬೇಡಿ. ಒಳ್ಳೆ ಬುದ್ಧಿ ಕಲೀರಿ, ಜೀವನದಲ್ಲಿ ನಿಂತು ಬದುಕಿ ತೋರಿಸಿ. ಎಲ್ಲರ ಜೀವನದಲ್ಲಿ ಹುಡುಗನಿಗೆ ಹುಡುಗಿ, ಹುಡುಗಿಗೆ ಹುಡುಗ, ಗಂಡಿಗೆ ಹೆಣ್ಣು, ಹೆಣ್ಣಿಗೆ ಗಂಡು ಅಂತ ಬ್ರಹ್ಮ ಬರೆದಿರ್ತಾನೆ. ಅದಕ್ಕೂ ಮುಂಚೆ ಈ ಥರ ಎಲ್ಲ ಆಗಿ ಆಡಿ ಆಡದೇ ಇರೋ ಆಟಗಳನ್ನ ಆಡಿ ಜೀವನನ ಎಂಡ್ ಮಾಡ್ಕೋಬೇಡಿ, ಹಾಳು ಮಾಡ್ಕೋಬೇಡಿ, ನಿಮ್ಮ ಸಂತೋಷನ ಕಳ್ಕೋಬೇಡಿ. Okay friends, bye, take care. Justice for Soujanya. Love you all. Bye friends.